ಈ ಮಠದ ಸದ್ಭಕ್ತ, ಈ ಊರಿನಲ್ಲಿ ಈ ನೆಲ ಜಲದಲ್ಲಿ ಹುಟ್ಟಿ ಬೆಳೆದಂಥವನು. ಬೆಟ್ಟದಲ್ಲಿ ಗ್ರಾಮ ಅಂದರೆ ತುಂಬ ಹೆಸರುವಾಸಿಯಾದ ಗ್ರಾಮ. ಅದರಲ್ಲೂ ಎಕ್ಸ್ಪೆಷಲಿ ಹೇಳಬೇಕು ಅಂದರೆ ಇಲ್ಲಿ ವೀರಭದ್ರ ಸ್ವಾಮಿಯವರ ಒಂದು ಪೀಠ ಮತ್ತು ಗವಿ ಮಠ ಬೆಟ್ಟದಲ್ಲಿ Gubbi ತಾಲೂಕು ಹಾಗಲವಾಡಿ ಹೋಬಳಿ ಎರಡು ಒಳ್ಳೆ ಪೀಠವನ್ನು ಅಲಂಕರಿಸಿ ಹೆಸರು ಮಾಡಿದಂತಹ ಒಂದು ಕೇಂದ್ರ ಸ್ಥಾನವಾಗಿದೆ. ಮತ್ತು ಇಲ್ಲಿಗೆ 50 ವರ್ಷ 22ನೇ ತಾರೀಕಿಗೆ ತುಂಬುತ್ತೆ ಮೇ ತಿಂಗಳಿಗೆ. ಮೊದಲು ಸ್ವಾಮೀಜಿಯವ್ರನ್ನ ಬಿಡಬೇಕಾದ್ರೆ ನಮ್ಮ ಏನು ಶಿವಯೋಗಿಗಳು, ಆದರ್ಶ ಪುರುಷರು, ಮಾತನಾಡುವ ದೇವರು ಆದಂಥ ಶಿವಕುಮಾರ ಸ್ವಾಮಿಗಳಲ್ಲಿ, ಡಾಕ್ಟರ್ ಶಿವಕುಮಾರ ಸ್ವಾಮಿಗಳಲ್ಲಿ ಭಿನ್ನವಿಸಿಕೊಂಡಾಗ ಈ ಕೊಟ್ನಳ್ಳಿ ಗ್ರಾಮದಿಂದ ನಂದೀಶನ ಒರಿಜಿನಲ್ ನೇಮ್ನ ಹೆಸರನ್ನ ಅವ್ರನ್ನ ಚಂದ್ರಶೇಖರ ಸ್ವಾಮಿಗಳಾಗಿ ಆರಿಸಿ ನಾಮಕರಣ ಮಾಡಿ ನಮಗೆ ಒಪ್ಪಿಸಿ ಅಲ್ಲಿ 50 ವರ್ಷ ತುಂಬ್ತಾ ಇದೆ. ಈ 50 ವರ್ಷದ ಸವಿನೆನಪಿಗಾಗಿ ನಾವು 8 ದಿನದ ಕಾರ್ಯಕ್ರಮ ನಡೆಸುವುದರ ಜೊತೆಗೆ 22ನೇ ತಾರೀಕು ಮೇ ತಿಂಗಳು 2025ರಂದು ಬಹಳ ಚೆನ್ನಾಗಿ ಸಂತುಷ್ಟವಾಗಿ ವಿಜೃಂಭಣೆಯಿಂದ ಅತಿ ಹೆಚ್ಚು ಜನಸಂಖ್ಯೆ ಗ್ರಾಮಸ್ಥರು, ಕಾರ್ಯಕಾರಿ ಮಂಡಳಿಯವರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲ ಸೇರಿ ಸ್ವಾಮಿಗಳಿಗೆ ಏನು ವಚನಾಮೃತವನ್ನು ಎಲ್ಲರಿಗೂ ನನ್ನ ತುಂಬು ಹೃದಯದ ಆಹ್ವಾನವನ್ನು ಕೋರುತ್ತಾ, ಮತ್ತೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೆದು ನೀಡಿದಂಥ ಎಲ್ಲ ದನ ಕನಕಾದಿಗಳನ್ನು ಕೊಟ್ಟು ಸಹಕರಿಸಿದಂಥ ಎಲ್ಲ ಭಕ್ತರಲ್ಲೂ ಮನವಿ ಮಾಡುತ್ತಾ, ಆವತ್ತು ಒಂದು ಹೊಸ ಪ್ರೋಗ್ರಾಮನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಏನು ಅಂದರೆ ದಾಸೋಹ ನಿಧಿಯ ಸ್ಟಾರ್ಟ್ ಮಾಡಬೇಕು ಅಂತ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅದು ಪ್ರಚಲಿತಕ್ಕೆ ಇನ್ನೂ ದ್ವಿಗುಣ ಮಟ್ಟದಲ್ಲಿ ಜೋರಾಗಿ ಲೋಕಾರ್ಪಣೆ ಮಾಡೋಕ್ಕೋಸ್ಕರ ಆಗಬೇಕಾಗಿರೋದ್ರಿಂದ ಅವತ್ತು 22ನೇ ತಾರೀಕು ಮಹಾದಾಸೋಹ ನಿಧಿಯನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮವೂ ಸಹ ಇರುವುದರಿಂದ ಸದ್ಭಕ್ತರು ಬಹುಸಂಖ್ಯೆಯಲ್ಲಿ ಬಂದು ಇಲ್ಲಿ ನಮ್ಮ ಪಾಲ್ಗೊಳ್ಳಬೇಕು ಮತ್ತು ಆಶೀರ್ವಚನವನ್ನು ಪಡೆದು ಶ್ರೀ ಅಮೃತ ವಾಣಿಗಳನ್ನು ಪಡೆಯಬೇಕು ಅಂತ ಕೋರುತ್ತಾ, ಭಕ್ತ ಮಂಡಳಿಯ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಈ ಇಲ್ಲಿರ್ತಕ್ಕಂಥ ಎಲ್ಲ ಕಮಿಟಿಯ ಎಲ್ಲ ಸೆಕ್ರೆಟರಿಗಳು, ಅಧ್ಯಕ್ಷರು, ಸದಸ್ಯರು ಮತ್ತು ಖಜಾಂಚಿಗಳು ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಹೆಚ್ಚಿನದಾಗಿ ಇವತ್ತು ಇಲ್ಲಿ ಬಂದು ಮಠದ ಉದ್ಧಾರಕ್ಕೆ ಇಲ್ಲಿವರೆಗೂ ನಡೆದಂಥ ಸದ್ಭಕ್ತರಲ್ಲಿ ನನ್ನ ಸವಿನಯ ಪ್ರಾರ್ಥನೆ.